ಸ್ಟೆಪ್ ಅಲ್ಲಿ ಹೋಗಿದೀವಿ ಅಂತ ಹೇಳಿದ್ರೆ ಬಹಳ ಕಷ್ಟ ಸರ್ ಅದು. ನಾವಾಗ ಅನ್ಕೊಂಡಿರ್ತೀವಿ ನಾವು ಇದು ಮಾಡ್ಬೇಕು ಎಲ್ಲ, ಕಾರ್ ತಕತ್ತಾರೆ ಮನೆ ತಕತ್ತಾರೆ ಅಂತ ಹೇಳಿದ್ರೆ ನೆವರ್. ಅದರಿಂದ ಇರೋ ಸ್ಟ್ರಗಲು ಬೇರೆ ಲೆವೆಲ್ಗಿದೆ ನಮ್ದು.
ಹ್ಮ್
ನಾವು ಎಷ್ಟೋ ಸರಿ ನಾವು ಊಟ ಇಲ್ದೇ ಮಲಗಿದೀವಿ. ನಮ್ಮ ರೂಮಲ್ಲಿ ರಾಗಿ ಅಂಬ್ಲಿ ಕಾಯಿಸ್ಬಿಟ್ಟು ರಾಗಿ ಅಂಬ್ಲಿ ಕುಡಿದ್ಬಿಟ್ಟು ಮಲಗಿದೀವಿ. ಅದು ಹಂಗೆ ಒಂಥರ ಬೇಜಾರು ಇದಾಗ್ಬಿಡುತ್ತೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಆ ಥರದ್ದೆಲ್ಲ ಸ್ಟ್ರಗಲ್ ಮಾಡಿದ್ವಿ. ಸ್ಟ್ರಗಲ್ ಮಾಡಿ ಕಾಲು ಕೆ ಜಿ ಚಿಕನ್ ತಗೊಬಂದಿರುತ್ತೆ. ಯಾಕಂದ್ರೆ ಒಂದು ನಾನ್ ವೆಜ್ ಪ್ರಿಯ ಗಿಲ್ಲಿ, ಫುಲ್ ನಾನ್ ವೆಜ್ ಪ್ರಿಯ.
ಹ್ಮ್ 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 ಪಂಚಪುರಾಣ
ಅವ್ನು ನಾನ್ ವೆಜ್ ಅಂದ್ರೆ ಪಂಚ ಪ್ರಾಣ ಅವನಿಗೆ. ನಾವು ಕಾಲು ಕೆ ಜಿ ಚಿಕನ್ ತಗೊಬರೋದು, ಕಾಲು ಕೆ ಜಿಗೆ ಎಷ್ಟು ಪೀಸ್ ಬರುತ್ತೆ?
ಒಂದು ಐದಾರು ಪೀಸ್ ಬರ್ಬೋದು.
ಐದಾರಿಂದ ಒಂದು ಆರರಿಂದ ಏಳು ಪೀಸು ಸಣ್ಣ ಸಣ್ಣ ಹೊಡಿಸ್ರೆ.
ಹ್ಮ್ ಹ್ಮ್ ಹ್ಮ್
ನಾನು ಅಲ್ಲಿಂದ ಹೋದ್ರೆ ಲಗ್ಗೆರೆ ಹತ್ರ ಹೋಗೋದು, ಇಲ್ಲ ಇಲ್ಲಿಗೆ ಬರೋದು. ಕಾಲು ಕೆ ಜಿ ಜೊತೆಗೆ ಅವ್ನ ಅಂಗಡಿಲಿ ಚಿಕನ್ ಕಟ್ ಮಾಡ್ತಾನಲ್ಲ ಸರ್, ಸ್ವಲ್ಪ ಕಾಲು ಹಾಕ್ಬಿಡಿ ಸರ್.
ಹ್ಮ್
ಅವನು ಅವ್ನು ಯಾಕೆ ಕಾಲು ಅಂತ ಕೇಳು.
ಹ್ಮ್ ಹ್ಮ್ ಹ್ಮ್
ಇಲ್ಲ, ನಾವು ನಮ್ಮ ಮನೇಲಿ ಒಂದು ನಾಯಿ ಇದೆ, ಅದು ನಾಯಿ ಇದೆ, ಅದಕ್ಕೆ ಸ್ವಲ್ಪ ಹಾಕ್ಬೇಕು ಸರ್ ಅಂತ.
<laughs> ಹಾ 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 ನಾವು
ಇಲ್ಲಿ ಆ ನಾಯಿ ಇಲ್ಲ, ಇಲ್ಲಿರೋದೇ ನಾವು. ಹಾ, ಈಗ ನಮ್ಗೆ ಕಾಲ್ನಾರು ತಿಂದು ಸಮಾಧಾನ ಮಾಡ್ಕೋಬೇಕಲ್ಲ, ಹಂಗಾಗಿ ಒಂದ್ ಹತ್ತು ಕಾಲು ಹಾಕ್ಬಿಡೋ ನಾನು.
ಹ್ಮ್ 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 ಹ್ಮ್
ಅದನ್ನ ತಗೊಂಬಂದು ನೀಟಾಗೆಲ್ಲ ಕ್ಲೀನ್ ಮಾಡ್ಬಿಟ್ಟು ಇಮಿಡಿಯೇಟ್ ಅದನ್ನ ಮಾಡಿ ಅವನೊಂದ್ ಎರಡು ಪೀಸು ನಾನೊಂದೆರಡು ಪೀಸು. ಅವ್ನಿಗೇನು ಜಾಸ್ತಿ ಕಾಲು ತಿಂತಾ ಇರ್ಲಿಲ್ಲ, ನಾನೇ ತಿಂದಾಕ್ ಬಿಡ್ತಾ ಇದ್ದೆ.
ಹ್ಮ್ ಹ್ಮ್
ನೀನ್ ಚಿಕನ್ ತಿನ್ಕೊಳಪ್ಪ, ನಾನು ಕಾಲೇ ತಿಂತೀನಿ ಅಂತ ಹೇಳ್ಬಿಟ್ಟು ತಿನ್. ಹಂಗಾಗಿ ಆ ಥರ ಸ್ಟ್ರಗಲ್ ಮಾಡ್ಕೊಂಡ್ ಬಂದಿದ್ವಿ.
ಓಕೆ.
ಆಮೇಲೆ ರೋಡ್ ಸೈಡ್ಲಿ ಫಿಶ್ ಫ್ರೈ ಅಂದ್ರೆ ತುಂಬಾ ಇಷ್ಟ ಅವನಿಗೆ, ಫಿಶ್ ಫ್ರೈ ಅಂತ ಹೇಳಿ.
ಹ್ಮ್ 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 ಹ್ಮ್
ಅಯ್ಯ ಗಾಡಿ ಸೈಡ್ಗೆ ಹಾಕ್ಬಿಡಿ ಸರ್, ಗಾಡಿ ಸೈಡ್ಗೆ ಹಾಕಿ, ನೀವು ಸೈಡ್ಗೆ ಹಾಕಿ ಸೈಡ್ಗೆ ಹಾಕಿ, ಅದು ಕರೀತಾ ಐತೆ ಸೈಡ್ಗೆ ಹಾಕಿ ನನ್ನ.
ಹ್ಮ್ ಹ್ಮ್
ಆ ಒಂದ್ ಪೀಸ್ ತಗೊಂಡು ಇಬ್ರು ಅರ್ಧ ತಿನ್ನೋದು ಆ ಫಿಶಲ್ಲಿ. ಅದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಒಂದು ಫಿಶ್ ಇತ್ತು.
ಹೌದು.
ಅದರಲ್ಲೂ ಅಷ್ಟೊಂದು ಇರ್ಲಿಲ್ಲ. ನಾವು ಒಂದು ತಟ್ಟೆ ಹಾಕ್ಸ್ಕೊಂಡು ನಾವು ನಾವು ತಿಂತಾ ಇದ್ವಿ, ಜೊತೆ ತಿಂದ್ವಿ.
ಹ್ಮ್ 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 ಹ್ಮ್
ಆ ಬಾಂಡಿಂಗ್ ಇವತ್ತು ಹಂಗೆ ಇದೆ. ಇವಾಗ ಬಿಗ್ ಬಾಸ್ ಅಲ್ಲಿ ಗೆಲ್ತಾನಂದ್ರೆ ಅವ್ನು ಗೆಲ್ಲೇಬೇಕು, ಹೋಗಿರೋದೇ ಗೆಲ್ಬೇಕು ಅಂತ.
ಎಸ್.
ಯಾಕಂದ್ರೆ ಅವ್ರು ಸ್ಟಾರ್ಟಿಂಗ್ ಹೇಳ್ಬಿಡು, ಆ ಕಾನ್ಫಿಡೆಂಟ್ ಇಲ್ಲ ಅಂದ್ರೆ ಆ ಥರ ಮಾತಾಡಕ್ ಸಾಧ್ಯನೇ ಇಲ್ಲ.
ಹ್ಮ್ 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 ಹೌದು.
ಯಾಕಂದ್ರೆ ಆ ಥರ ಆಟ ಆಡ್ತಾನೆ, ಮತ್ತೆ ಆ ಥರದ್ದು ನಾಲೆಡ್ಜ್ ಇದೆ ಅಪ್ಪನಿಗೆ.
ಹ್ಮ್ ಎಸ್.
ದೇಸಿ ಪ್ರತಿಭೆ ಅಂದ್ರೆ ಒಂದೇ ವರ್ಡಲ್ಲಿ ಅದು ಬೇರೆ ಮಾತಿಲ್ಲ, ದೇಸಿ ಪ್ರತಿಭೆ.
ಹೌದು, ಖಂಡಿತವಾಗಿ ಸರ್. ಅಂದ್ರೆ ಈಗ ಓಕೆ, ನವೀನ್ ಸಜ್ಜು ಅವ್ರದ್ದು ಪ್ರಾಜೆಕ್ಟ್ ಎಲ್ಲ ಇದಾಯ್ತು. ಪ್ರಾಜೆಕ್ಟ್ ಆದ್ಮೇಲೆ ಲೈಕ್ ಅದೇನು ಮುಂದೆ ಮೂವ್ ಮಾಡಿದ್ರ? ನವೀನ್ ಸಜ್ಜು ಅವ್ರ ಜೊತೆಗೆ ಏನಾದ್ರು ವರ್ಕ್ ಆಯ್ತಾ?
ಇಲ್ಲ ಸರ್, ಆಗಿದೆ. ಅದು ಮಾಡಿದ್ವಿ ಅವಾಗೆಲ್ಲ ಕೊರೋನಾ ಟೈಮ್ ಸರ್.
ಹ್ಮ್ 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 ಇಪ್ಪತ್ತೊಂದು.
ಹತ್ತತ್ರ ಪುನೀತ್ ರಾಜ್ಕುಮಾರ್ ತೀರೋದು ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಇಪ್ಪತ್ತೊಂದು.
ಹ್ಮ್
ಅಲ್ಲಿಂದ ನಾವು ಡೈವರ್ಟ್ ಆಗ್ಬಿಡ್ಬೇಕು. ನಮಗೂ ಕಮಿಟ್ಮೆಂಟ್ ಇತ್ತು, ನಮಗೂ ಕೈಲಿ ಕಾಸಿರ್ಲಿಲ್ಲ, ಮತ್ತೆ ಹೋಗೋಕ್ಕೂ ಆಗಿಲ್ಲ. ಸಿನಿಮಾ ಅದೆಲ್ಲ ಕಂಪ್ಲೀಟ್ ಆಗಿದೆ. ಇನ್ನೇನು ಹೆಚ್ಚು ಕಮ್ಮಿ ನವೀನ್ ಸಜ್ಜು ಅವರು ರಿಲೀಸ್ ಹತ್ತತ್ರ ಬಂದಿದೆ ಅದು.
ಹ್ಮ್ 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 ಹ್ಮ್
ಅದಾದ್ಮೇಲೆ ನಾನು ಸ್ವಲ್ಪ ಒಂದು ಸ್ವಲ್ಪ ದಿನ ಹೆಚ್ಚು ಕಮ್ಮಿ ಒಂದು ತಿಂಗಳೇನೋ ವರ್ಕ್ ಮಾಡಿದೆ ಅದಕ್ಕೆ.
ಹ್ಮ್
ಸ್ವಲ್ಪ ಸ್ಕ್ರೀನ್ ಪ್ಲೇ ಸಮಥಿಂಗ್ ಡೈಲಾಗ್ ಏನಿರುತ್ತೆ, ಅದು ಸಣ್ಣ ಸಣ್ಣ ಪುಟ್ಟದು ಪಂಚಿಂಗ್ ಡೈಲಾಗ್ ಏನಿರುತ್ತೆ ಇದನ್ನ ಮಾಡಿದೆ.
ಹ್ಮ್
ಅದಾದ್ಮೇಲೆ ನೆಕ್ಸ್ಟ್ ಒಳಗಡೆ ಬಂದಾಗ ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿದೆ, ಇನ್ನೇನು ರಿಲೀಸ್ ಆಗಬೇಕು, ಅದು ಆಗುತ್ತೆ.
ಹ್ಮ್ ಎಸ್, gillinata ಏನಾದ್ರು ಅದ್ರಲ್ಲಿ ಹಾಕ್ ಮಾಡಿರುವಂತದ್ದು ಇದೆಯಾ? ಜಸ್ಟ್ ಡೈಲಾಗ್ ರೈಟರ್ ಆಗಿ?
ಇಲ್ಲ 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 gillinata ಬಂದ್ರು ಅದಕ್ಕಿಂತ ಮುಂಚೆ ನಾನೇ ಒಂದ್ ತಿಂಗಳು ಕೆಲಸ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
gillinata ಬಂದಿದ್ದಕ್ಕೆ ಕೊರೋನಾ ಮೂರನೇ ಸರಿ ಬ್ಲಾಕ್ ಇದು ಮಾಡಿದ್ರು, ಲಾಕ್ ಡೌನ್ ಮಾಡಿದ್ರು ಮೂರನೇ ಸರಿ.
ಅಯ್ಯೋ ದೇವ್ರೆ. ಹಾ.
ಅಲ್ಲಿಗೆ ಏನಾಗೋದು, ಬರೀ ಫೋನ್ ಕಾನ್ವರ್ಸೇಷನ್. ಗಿಲ್ಲಿ, ನಾನು ಮತ್ತೆ ಇನ್ನೊಬ್ರು ಅಂದಾಣಿ ಸರು, ನವೀನ್ ಸಜ್ಜು ಎಲ್ಲ ಬರೀ ಫೋನ್ ಕಾನ್ವರ್ಸೇಷನ್ ಕಾನ್ಫರೆನ್ಸ್ಲೇ ಮಾತಾಡ್ತಿರೋದು.
ಹ್ಮ್ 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 ಹ್ಮ್
ಸಬ್ಜೆಕ್ಟ್ ಹಿಂಗ್ ಮಾಡಿದ್ರೆ ಹೆಂಗೆ, ಹಿಂಗ್ ಮಾಡಿದ್ರೆ ಅಂತ ಮಾತಾಡ್ತಾ ಇದ್ವಿ. ಮಾತಾಡಿ ಒಳಗಡೆ ಬರೋ ಅಷ್ಟರಲ್ಲಿ ಇವ್ರ ದಾರಿ ಒಂದು, ನಮ್ ದಾರಿ ಒಂದು. ಅಷ್ಟೊತ್ತಿಗೆ ಏನ್ ಮಾಡಿದ್ರೆ ಇವನು ಕಾಮಿಡಿ ಕಿಲಾಡಿಗೆ ಜಂಪ್ ಆಗ್ಬಿಟ್ಟ.
ಹ್ಮ್
ಕಾಮಿಡಿ ಕಿಲಾಡಿಗೆ ಹೋಗ್ಬೇಕಾದಾಗ ಇಲ್ಲಿಂದ ಅವನು ಅಲ್ಲಿ ಸ್ಟುಡಿಯೋಗೆ ಹೋಗ್ಬೇಕಾಯ್ತು, ಅಬ್ಬಣ್ಣ ಸ್ಟುಡಿಯೋಗೆ.
ಹ್ಮ್ ಹ್ಮ್ ಹ್ಮ್
ಅವನ ಹತ್ರ ಅವಾಗ ಟೂ ವೀಲರ್ ಇರ್ಲಿಲ್ಲ, ಏನಂದ್ರೆ ಏನಿಲ್ಲ.
ಹ್ಮ್
ಸತ್ಯ ಹೇಳ್ಬೇಕು ಅಂದ್ರೆ ಗಿಲ್ಲಿ ಹತ್ರ ಅಕೌಂಟೇ ಇರ್ಲಿಲ್ಲ.
ನಾನು ಗೂಗಲ್ ಪೇ ಫೋನ್ ಪೇ ಅವ್ರ ಅಕ್ಕ ಎರಡು ಸರಿ ನಾನು ಮಾಡಿದ್ರು, ಸ್ವಲ್ಪ ಅಮೌಂಟ್ ಕೊಟ್ಬಿಡಿ ಸರ್ ಅಂತ.
ಹ್ಮ್
ನನಗೆ ಮಾಡ್ಸೋರು, ನಾನು ಡ್ರಾ ಮಾಡಿ ಕೊಡ್ತಾ ಇದ್ದೆ. ರೀ ಗಿಲ್ಲಿ ನೀವು ಯಾಕೆ ಅಕೌಂಟ್ ಓಪನ್ ಮಾಡಿಸಿಲ್ಲ ಅಂತ ಕೇಳಿದೆ.
ಹ್ಮ್
ಸರ್ ಇಲ್ಲ, ನಾನು ಬೆಂಗಳೂರಲ್ಲಿ ಯಾರು ಪರಿಚಯ ಇಲ್ಲ ಸರ್, ನಂಗೆ ಅಕೌಂಟ್ ಓಪನ್ ಮಾಡ್ಸೋಕ್ಕಾಗಲ್ಲ. ಆಮೇಲೆ ಇಲ್ಲೇ ಚಂದ್ರ ಲೇಔಟ್ಲಿ ಅವ್ನ ಅಕೌಂಟ್ ಇರೋದು ಕರ್ನಾಟಕ ಬ್ಯಾಂಕಲ್ಲಿ.
ಹ್ಮ್ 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 ಓಕೆ.
ಅಲ್ಲಿ ಮ್ಯಾನೇಜರ್ ಅರುಣ್ ಅಂತಿದ್ರು. ನಾನು ಅವ್ರನ್ನ ಹೋಗಿ ಪರಿಚಯ ಮಾಡ್ಕೊಂಡೆ, ಸರ್ ನನ್ನ ಸ್ನೇಹಿತ ಹಿಂಗಿದೆ, ಸ್ವಲ್ಪ ಅಕೌಂಟ್ ಓಪನ್ ಮಾಡ್ಬೇಕಂತ, ಡಾಕ್ಯುಮೆಂಟ್ಸ್ ತಗೊಬನ್ನಿ ಅಂತಾನೆ.
ಹ್ಮ್ ಹ್ಮ್
ಬೆಂಗಳೂರು ಡಾಕ್ಯುಮೆಂಟ್ಸ್ ಏನಿದೆ.
ಏನು ಇಲ್ಲ. ಓಕೆ.
ಆಮೇಲೆ ನಾನು ಚಂದ್ರ ಲೇಔಟ್ಲಿ ನನ್ನ gas bill something rental agreement ಎಲ್ಲ ಕೊಟ್ಟು, ಅವ್ರ ಪರಿಚಯ ಇದ್ರಲ್ಲ ಸರ್ ಮಾಡ್ಕೊಡಿ ಸರ್ ಅಂತೇಳಿ ಒಂದು ಅಕೌಂಟ್ ಮಾಡಿಸ್ದೆ ಅವನಿಗೆ.
ಹ್ಮ್ ಹ್ಮ್ ಹ್ಮ್
ಆ ಅಕೌಂಟ್ ಯಾವತ್ತು ಓಪನ್ ಮಾಡಿಸ್ದೆ ಅಲ್ಲಿಂದ ಜೀರೋ ಆಗಲಿಲ್ಲ ಸರ್ ಲೈಫ್ ಅವನು, ಬೇರೆ ಲೆವೆಲ್.
ಹ್ಮ್ ಓಕೆ.
ಇಮಿಡಿಯೇಟ್ ಅಲ್ಲಿಂದ ಬಂದ ಒಂದಾದ್ಮೇಲೆ ನೆಕ್ಸ್ಟ್ ಹೋಗೋ ಬರ್ಬೇಕಾದ್ರೆ ನನ್ನೇ ಕರೀತಿದ್ದ, ಬನ್ನಿ ಅಲ್ಲಿ ಬಿಡಿ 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 ಅಂತ.
ಹ್ಮ್ ಹ್ಮ್ ಹ್ಮ್
ಏ ಯಾವಾಗಲೂ ನನ್ನೇ ಕರಿಬೇಡ ಮಾರ್ರೆ, ನನಗೂ ನೂರು ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಗಾಡಿ ತಗೊಳ್ಳಿ ಅಂತಂದೆ.
ಹ್ಮ್ ಹ್ಮ್
ಆವಾಗ ನಲ್ಲಿ ಮಳೆ ಮಾಡಿದ್ವಿ, ರಾಂಗ್ ಸೈಡ್ ರಂಗನಾಥ ಮಾಡಿದ್ವಿ. ರೋಲೆಕ್ಸ್ ರಾಜಣ್ಣಗೆ ಧಮಕ ಪ್ರೊಡ್ಯೂಸರ್ ಗೊತ್ತಲ್ಲ ನಿಮಗೆ ಸುನಿಲ್, ಅವ್ರೊಂದು ಸ್ವಲ್ಪ ಅಮೌಂಟ್ ಕೊಟ್ಟರು ಅವ್ರಿಗೆ, ಒಂದು ಮೂವತ್ತು ಸಾವಿರ ರೂಪಾಯಿನೇನೋ ಕೊಟ್ಟರು.
ಹ್ಮ್ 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 ಓಕೆ.
ತಗೊಬಂದು ಇಲ್ಲೇ ಉಲ್ಲಾಳ ಉಪನಗರದಲ್ಲಿ ಗಾಡಿ ತಗೊಂಡ್ವಿ.
ಹ್ಮ್
ಅಲ್ಲಿ ಬಂದು ಮೂವತ್ತು ಸಾವಿರ ರೂಪಾಯಿ ಅಮೌಂಟ್ ಕೊಟ್ಟು ಇಮಿಡಿಯೇಟ್ ಅವನು ಒಂದು ಪಲ್ಸರ್ ಬೈಕ್ ತಗೊಂಡು, ಆ ಬೈಕ್ ತಗೊಂಡ್ಮೇಲೆ ಇಮಿಡಿಯೇಟ್ ಇಮಿಡಿಯೇಟ್ ಒಂದೊಂದು ಚೇಂಜಸ್ ಒಂದೊಂದು ಚೇಂಜಸ್.
ಹ್ಮ್
ಆ ಬೈಕ್ ತಗೊಂಡಾದ್ಮೇಲೆ ಅವನೇ ಹೋಗ್ತಾ ಇದ್ದ, ಅವನೇ ಬರ್ತಿದ್ದ.
ಹ್ಮ್ ಹ್ಮ್
ನಾವು ಒಂದು ವಾರಕ್ಕೆ ಒಂದು ಹತ್ತು ದಿನಕ್ಕೆ ಒಂದ್ಸರಿ ಕೂತ್ಕೋತಿದ್ವಿ, ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಹೆಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ. ಕಾಮಿಡಿ ಕಿಲಾಡಿಗಳಿಗೆ ಹೋದಾಗ ಫಸ್ಟು ನಾನು ಅವನು ಇಬ್ಬರು ಅಪ್ಲಿಕೇಶನ್ ಫಿಲ್ ಮಾಡಿದೆ.
ಹ್ಮ್
ನನಗೊಂದು ನಾಲ್ಕರಿಂದ ಒಂದು ಐದು ಲಕ್ಷ ಕಮಿಟ್ಮೆಂಟ್ ಇತ್ತು.
ಹ್ಮ್ ಹ್ಮ್
ಊರಿಗೆ ಒಂದ್ಸರಿ ಫೋನ್ ಮಾಡಿದೆ, ಅವನು ಅಲ್ಲೇ ಕೂತಿದ್ದ.
ಹ್ಮ್
ಹಿಂಗಿದೆ ನಾನು ಇಲ್ಲಿ ಇಬ್ಬರು ಬಂದಿದ್ವಿ, ನಾನು ಅಪ್ಲಿಕೇಶನ್ ಫಿಲ್ ಮಾಡ್ಬಿಟ್ಟು ಹೊಂಟೋಗ್ಬಿಟ್ರೆ ಸಾಲ ಯಾರು ತೀರಿಸ್ತಾರೆ
ಹ್ಮ್
ಸರ್, ಇದೇನು ಮಾಡೋದಪ್ಪ ಇದು ಹಿಂಗಾಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಅಪ್ಲಿಕೇಶನ್ ನಾನೇ ತಗೊಂಡು ಗಿಲ್ಲಿ ಅಪ್ಲಿಕೇಶನ್ ನಾನೇ ಫಿಲ್ ಮಾಡಿ, ಗಿಲ್ಲಿ ಅಪ್ಲಿಕೇಶನ್ ನಾನು ಫಿಲ್ ಮಾಡಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ನೀವು ಹೊಡೆದೇ ಹೊಡಿತೀರಾ ಹೋಗಿ ಅಂತ ಪಕ್ಕ ಹೊಡೆದ.
ಹ್ಮ್ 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 ಹ್ಮ್
ಹಾಗಾಗಿ ಆ ಗಿಲ್ಲಿ ನಟ ಅಲ್ಲಿಂದ ಗೆದ್ದಾದ್ಮೇಲೆ ಅಲ್ಲಿಂದ ಸ್ಟಾರ್ಟಿಂಗ್ ಬಂದ, ಆಮೇಲೆ ಡಿ ಕೆಗೆ ಬಂದ, D K D.
ಹ್ಮ್ D K D ಹೌದು.
ಅದಾದ್ಮೇಲೆ ನೆಕ್ಸ್ಟ್ ಇವಾಗ ಇನ್ನೂ ಪ್ರೋಗ್ರಾಮ್ಗಳಿಗೆ ಬಂದಿದ್ದೀನಿ, ಇವಾಗ ಬಿಗ್ ಬಾಸ್ ಬಂದಿದ್ದಾನೆ ಅಂದರೆ ಖಂಡಿತ ಅವನು ಫ್ಯೂಚರ್ಲಿ ಬಿಗ್ ಬಾಸ್ ಆಗೇ ಆಗ್ತಾನೆ.
ಹ್ಮ್ ಎಸ್, ಖಂಡಿತವಾಗಿ. ಅಂದ್ರೆ ನಿಮ್ ಸ್ಟ್ರಗಲ್ ನ ಹೇಳ್ಕೊಂತ ಬಂದ್ರಿ. ಈಗ ಬಿಗ್ ಬಾಸ್ ಅನ್ನೋ ಒಂದು ದೊಡ್ಡ ಸಮುದ್ರ ಅಂತಂದ್ರೂ ತಪ್ಪಾಗೋದಿಲ್ಲ ಬಿಗ್ ಬಾಸ್ ಅನ್ನೋದನ್ನ. ಈ ಬಿಗ್ ಬಾಸ್ ಒಳಗಡೆ ಬಂದಾದ್ಮೇಲೆ ಗಿಲ್ಲಿ ನಟನ್ಗೆ ಕೆಲವರೆಲ್ಲ ನಿಮ್ ನೀವೇ ನೋಡ್ತಾ ಇದ್ದೀರಿ, ಏನ್ ಅನ್ಸುತ್ತಂದ್ರೆ ಗಿಲ್ಲಿ ನಟ ನಿಜವಾಗ್ಲೂನು ಆತರ ಅವ್ರು ಹೇಳ್ತಾ ಇರೋ ತರ ಇದಾರ ಅಥವಾ ಹೆಂಗೆ ನೀವು ನೋಡಿದಂತ ಗಿಲ್ಲಿ ನಟ?
ಹ್ಞೂ ಇಲ್ಲ, ನಾವು ಇನ್ನೊಂದೇನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ನೀವು ಸ್ಟೇಜ್ ಅಂತ ಸಿಕ್ಕಿದ ಮೇಲೆ ಅಲ್ಲಿ ನೀವು ಡಿಫ್ರೆಂಟ್ ಪರ್ಫಾರ್ಮೆನ್ಸ್ ತೋರಿಸ್ಲೇಬೇಕಾಗತ್ತೆ, ನಿಮ್ಮ ಟ್ಯಾಲೆಂಟ್ ತೋರಿಸ್ಲೇಬೇಕಾಗತ್ತೆ.
ಹ್ಮ್ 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 S S S S S
ಈಗ ಹೋಗಿರೋದು ಎಲ್ಲರೂ ಆಟ ಆಡಕ್ಕೆ ಹೋಗಿರ್ತಾರೆ, ಆಟ ಆಡ್ಲೇಬೇಕಲ್ಲ ಸರ್. ಇವಾಗ ಸುಮಾರು silent ಆಗಿ ಕೂತ್ಕೊಬಿಟ್ರೆ ಗಿಲ್ಲಿಗೆ ಆಗಿಲ್ಲ. ಗಿಲ್ಲಿ ಅಂದ್ರೆ ಒಂದು ಫೈರ್ ಇರಲೇಬೇಕು, ಆ ಫೈರ್ ಇದ್ರೇನೆ ಗಿಲ್ಲಿ. ಹಂಗಾಗಿ ಅವ್ರು ಆಟ ಆಡ್ತಾ ಇದ್ದಾರೆ, ಖಂಡಿತ ಅವ್ರು ವಿನ್ ಆಗ್ತಾರೆ.
ಹೌದೌದೌದು. ಹ್ಮ್ ಹ್ಮ್ ಹ್ಮ್
ವಿನ್ ಆಗ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಸ್ಟಾರ್ಟಿಂಗ್ ಅವ್ನು ಹೋಗ್ಬೇಕಾದ್ರೆ ಒಂದ್ಸರಿ ಒಂದ್ ಲೈಟ್ ಆಗಿ ಒಂದು ಪಾರ್ಟಿ ಮಾಡಿ ಕಳಿಸಿದ್ವಿ, ಆಲ್ the best ಅವನ್ ಗೆಲ್ತೀನಿ ಹೋಗಮ್ಮ.
<laughs> ಓಕೆ.
ಹಂಗಾಗಿ ಓಕೆ.
ಅಂದ್ರೆ ನೀವು ಬಿಗ್ ಬಾಸ್ ಮನೆ ಹತ್ರ ಎಂದಾದ್ರೂ ಹೋಗಿರೋದುಂಟಾ? ಅವ್ರನ್ನ ಕರ್ಕೊಂಡೋಗಿ ಬಿಡೋದಾಗ್ಲಿ ಆ ಟೈಮಲ್ಲಿ?
ಇಲ್ಲ ಇಲ್ಲ, ನಾನು ಅವಾಗ ಬಿಗ್ ಬಾಸ್ಗೆ ಏನಿರಲಿಲ್ಲ. ಅವ್ನು ಹೋಗ್ತಾ ಇದ್ದಾನೆ ಅಂತ ಹೇಳಿದಾಗ ಒಂದು ಮೂರು ದಿನದ ಇಂಚಿದ ಬಗ್ಗೆ ನಾವು ಪಾರ್ಟಿ ಮಾಡ್ಬೇಕಾದಾಗ, ನಾವು ಬಿಗ್ ಬಾಸ್ಗೆ ಹೋಗ್ತಾ ಇದೀನಿ ಕಣ್ರಿ ಅದು.
ಹ್ಮ್ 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 ಹ್ಮ್
ಏ ಗೊತ್ತು ಬಿಡ್ರಿ, ನಿಮ್ಮನ್ನ ಮೂರು ತಿಂಗ್ಳು ಹೆಂಗ್ರಿ ಬಿಟ್ಟಿರೋದು ನಾವು ಅದಾದ್ಮೇಲೆ ಎಲ್ಲ ಹೋಗ್ತಾ ಇದ್ರಿ, ಗೆದ್ದು ಬನ್ನಿ ನೀವು, ಗೆದ್ ಗೆದ್ದೆ ಗೆಲ್ತೀರ ಹೋಗಿ ಅಂತ ಹೇಳಿದ್ವಿ.
ಹ್ಮ್ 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 ಹ್ಮ್
ಒಳ್ಳೇದಾಗ್ಲಿ ಕಣ್ರಿ ಅಂತ ಹೇಳ್ಬಿಟ್ಟು ಸೀದಾ ಬಂದ್ವಿ.
ಹ್ಮ್ ಹ್ಮ್
ಅದಾದ್ಮೇಲೆ ಅವ್ನು ಅಲ್ಲಿಂದ ಗೆದ್ದು ಬಂದಾದ್ಮೇಲೆ ಬೇರೆ ರೀತಿ ಪಾರ್ಟಿ ಇರ್ತವೆ.
ಹೌದೌದೌದು. ಎಸ್, ಇನ್ನು ಗಿಲ್ಲಿ ನಟ ಅವರಂತೂ ಕಾಮಿಡಿ ಕಿಲಾಡಿಗೆ ಹೊರಟ್ಬಿಟ್ರು. ಓಕೆನಾ, ಅದಾದ್ಮೇಲೆ ಡಿ ಕೆ ಡಿ ಸಿಕ್ತು, ಒಂದ್ರಿಂದ ಒಂದ್ ಭರ್ಜರಿ ಬ್ಯಾಚುಲರ್ಸು, ಇನ್ನೊಂದು ಮತ್ತೊಂದೆಲ್ಲ ಸಿಗ್ತಾ ಹೋಯ್ತು. ಸೊ ಆ ಅವಕಾಶಗಳು ಅವ್ರಿಗೆ ಸಿಗ್ತಾ ಇರ್ಬೇಕಾದಾಗ ನಿಮ್ಗೆ ಯಾವತ್ತಾದ್ರೂ ಏ ಬನ್ರಿ ನೀವು ನಮ್ ಜೊತೆಗೆ, ಅಂದ್ರೆ ನಮ್ ಜೊತೆಗೆ ನೀವು ಕೂಡ ಒಂದು ಮುಂದೆ ಬರೋರಂತೆ ಆ ಟಿವಿ ಶೋಗಳಿಗೆ ನೀವು ಕೂಡ ಆಸ್ ಎ ಪಾರ್ಟಿಸಿಪೇಟರ್ ಆಗಿನೋ ಅಥವಾ ನಮ್ ಫ್ರೆಂಡ್ ಕ್ಯಾರೆಕ್ಟರ್ಗ ಇನ್ನೊಂದು ಮತ್ತೊಂದಕ್ಕೋ ಅಂತ ಯಾವತ್ತಾದ್ರೂ ಗಿಲ್ಲಿ ನಟ ಕರೆದಿರೋದು ಉಂಟಾ?
ಹ್ಮ್ ತುಂಬಾ ಸರಿ ಹೇಳಿದ್ದಾನೆ, ನೀವು ಹಿಂಗೆ ಇರ್ಬೇಡ್ರಿ, ನೀವು ಬನ್ನಿ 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 ಅಂತ ಸುಮಾರು ಕಡೆದಿದ್ದಾನೆ.
ಹ್ಮ್ ಹ್ಮ್ ಅಲ್ಲ, ನನ್ ಕಡೆಯಿಂದ ರೆಫರೆನ್ಸ್ ಇದೆ, ರೆಫರೆನ್ಸ್ ಮಾಡ್ತೀನಿ ನಾನು, ಬನ್ನಿ.
ಇಲ್ಲ ಹೇಳಿದ್ದಾನೆ, ನೀವು ಬನ್ನಿ ಮಾಡಿ ನಾನು ಹೇಳ್ತೀನಿ ಅಂತೆಲ್ಲ ಹೇಳಿದ್ದಾನೆ.
ಹಾ ಹಾ
ನಾನು ಹಿಂದೆ ಇದ್ದೆ ಸರ್, ಯಾಕಂದ್ರೆ ನಮ್ಮಪ್ಪ ಅವ್ರಿಗೆ ಒಂದ್ಸರಿ ಬೈಕಲ್ಲಿ ಬಿದ್ದು ಫುಲ್ಲು ತಲೆ ಏಟಾಗ್ಬಿಟ್ಟು ಇಲ್ಲೆಲ್ಲ ಓಪನ್ ಆಗ್ಬಿಟ್ಟು ನಿಮನ್ಸ್ಗೆ ತೋರಿಸ್ಬೇಕು.
ಹ್ಮ್ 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 ಹ್ಮ್
ನಾವು ಫೈನಾನ್ಸ್ ಎಲ್ಲ ವೀಕ್ ಇದ್ದಾಗ ನಾವು ಬೇರೆ ಕಡೆ ಹೋಗೋಕ್ಕಾಗಲ್ವಲ್ಲ. ಈಗ ನೀವು ಟಿವಿ ಶೋ ಅಲ್ಲಿ ಹೋದಾಗ ನಿಮ್ಗೆ ಏನಾದ್ರು ಪೇಮೆಂಟ್ ಗಿಮೆಂಟ್ ಅಂತ ಕೊಟ್ಟರು ಅದು ಖಂಡಿತ ಸ್ವಲ್ಪ ಸಿಗುತ್ತೆ.
ಹ್ಮ್ ಹ್ಮ್ ಹೌದು, ಖಂಡಿತವಾಗಿರುತ್ತಲ್ಲ. ಹ್ಮ್
ನಾನು ಅನ್ಕೊಂಡಿರೋದು ಈಗ ಆ ಶೋ ಮತ್ತೆ ನಮ್ಮ ಅಪ್ಪನ ಪ್ರಾಬ್ಲಮ್ ಇದೆಲ್ಲ ಫೈಟ್ ಮಾಡೋಕ್ಕಾಗಲ್ಲ. ನಾನು ಒಂದು ಕೆಲಸ ಮಾಡಿ, ನೀವು ಒಂದು ಮರ ಆಗಿ ನೆಕ್ಸ್ಟ್ ಅದಾದ್ಮೇಲೆ ಕೆಳಗೆ ನಾವು ನೆರಳಾಗಿ ನಾವು ಇರ್ತೀರಿ ಅಂತ ಹೇಳ್ಬಿಟ್ಟು ನಾವು ಅವನನ್ನು ಕಳಿಸ್ವಿ.
ಹ್ಮ್ ಹ್ಮ್ ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಬೆಳೀತಾನೆ ಸರ್. ನಾನು ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ನಾನು ಇಲ್ಲಿ ಬಂದಾಗಲೇ ನಾನು ಆಕ್ಟರ್ ಆಗ್ಬೇಕು ಅಂತ ಏನಿರಲಿಲ್ಲ.
ಹ್ಮ್ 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 ಹ್ಮ್
ನಾವು ಪಿ ಔಟ್ ಮಾಡ್ಬೇಕಾದಾಗ ಸರ್ ಯಾರೋ ಒಬ್ಬನಿಗೆ ಹೇಳಿದ್ದೆ ಸರ್, ಅವ್ನು ಬಂದಿಲ್ಲ ಏನ್ ಮಾಡೋದು ಸರ್ ಅಂತ ಅನ್ಕೊಂಡು ಲಾಸ್ಟ್ಲೆ ನೀವೇ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ ನೋಡಿ.
<laughs>
ಅಲ್ಲಿಂದ <laughs> ನೆಕ್ಸ್ಟ್ ಆಕ್ಟಿಂಗ್ ಸ್ಟಾರ್ಟ್ ಆಯ್ತು ನಮ್ದು ಒಂದು.
ಹೌದು.
ಹಾಗೆ
ಹ್ಮ್ ನೆಕ್ಸ್ಟ್ ಇನ್ನ ನೀವೇನಾದ್ರೂ ಸಿನಿಮಾಗಳು ಅಂದ್ರೆ ಅದಾದ್ಮೇಲೆ ಪಿಯೂಟ್ ಎಲ್ಲ ಮಾಡಿದಾದ್ಮೇಲೆ ನವೀನ್ ಸಜ್ಜು ಅವ್ರ ಸಿನಿಮಾ ಆದ್ಮೇಲೆ ನೆಕ್ಸ್ಟ್ ಈ ಏನು ಈಗ ಬಜಾಜ್ ಫೈನಾನ್ಸ್ ಅದು ಇದು ಹೇಳಿದ್ರಿ, ಇವತ್ತಿಗೂ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಥವಾ ಬೇರೆ ಯಾವ್ದಾದ್ರು ಪ್ರಾಜೆಕ್ಟ್ಸ್ ಗಳಲ್ಲಿ ತಾವು ಕೂಡ ತೊಡಗಿಕೊಂಡಿರೋದುಂಟಾ ಅಥವಾ ಗಿಲ್ಲಿ ನಟನ ರೆಫರೆನ್ಸ್ ಇಂದ ಯಾವ್ದಾದ್ರು ಸಿನಿಮಾಗಳಿಗೆ ಹೋಗಿರೋದುಂಟಾ ತಾವು?
ಇಲ್ಲ ಸರ್, ನಾನು ಯಾವುದು ಗಿಲ್ಲಿ ನಟ ಸಿನಿಮಾಗಳಿಗೆ ಯಾವುದು ರೆಫರೆನ್ಸ್ ಮಾಡಿಲ್ಲ, ನೀವು ಮಾಡಿ ಅಂತ ಹೇಳಿದ್ದೆ.
ಹ್ಮ್ ಹ್ಮ್
ನಾನು ಸಿನಿಮಾದಲ್ಲಿ ಡೈರೆಕ್ಟರ್ ಆಗ್ಬೇಕು ಅಂತಾನೆ ಬಂದವನು, ಡೈರೆಕ್ಟರ್ ಆಗ್ಬೇಕು ಅಂತಾನೆ ಬಂದ್ವಿ.
ಹ್ಮ್ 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 ಹ್ಮ್
ನಾನು ಡೈಲಾಗ್ ಏನಿರುತ್ತೋ ಅದನ್ನೆಲ್ಲ ಬರೆದಾಗ ನಂದು ಒಂದಷ್ಟು ಡೈಲಾಗು ಪಂಚಿಂಗ್ ಡೈಲಾಗ್ ಏನಿರುತ್ತೋ ಅದಷ್ಟು ಡೈಲಾಗ್ ನಂದು ವೈರಲ್ ಆಗ್ಬಿಡುತ್ತೆ.
ಹ್ಮ್
ಅದ್ರಲ್ಲಿ ಕಾಮಿಡಿ ಕಿಲಾಡಿಗಳಲ್ಲಿ ಒಂದು ಡೈಲಾಗ್ ಬರ್ದಿದ್ದ ಸ್ಟಾರ್ಟಿಂಗ್ ಹೋಗ್ಬೇಕಾದಾಗ.
ಹ್ಮ್ ಅದ್ ನಿಮ್ದೇನಾ ಡೈಲಾಗ್ ಡೆಲಿವರಿ ಎಲ್ಲನಾ?
ಇಲ್ಲ ಇಲ್ಲ ಅವನು ಬರ್ದಿದ್ದ.
ಹ್ಮ್
ನಾನು ಸರ್ ಈ ಡೈಲಾಗ್ ಕೇಳಿ ನೀವು ಕರ್ನಾಟಕದಲ್ಲಿ ಮನೆ ಮನೆ ಮಾತಾಡ್ಬಿಡ್ತೀರಾ ಸರ್ ಅಂತ ಹೇಳಿ ಒಂದು ಡೈಲಾಗ್ ಬರ್ಕೊಟ್ಟಿದ್ದೆ ಅವನಿಗೆ.
ಹ್ಮ್ ಹ್ಮ್ ಯಾವುದು?
ಎಕ್ಸ್ಪೆಷಲಿ ಅಮೂಲ್ಯ ರತ್ನಾಗಿ ನೋಡಿದ್ರಲ್ಲ, ಅಮೂಲ್ಯ ರತ್ನಾಗಿ ಇತ್ತು ಅದು.
ಹ್ಮ್ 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 ಹ್ಮ್
ಜಗಪ್ಪ ಹೇಳ್ತಾನೆ ನೋಡಿ, ಆ ಹೆಲ್ಪ್ ಮಾಡಿದ್ರೆ ಅಪ್ಪ ತರ ಮಾಡ್ಬೇಕು, ಹೆಸರು ಮಾಡಿದ್ರೆ ಅವ್ರ ಅಪ್ಪನ ತರ ಮಾಡ್ಬೇಕು ಅಂತ ಹೇಳಿ ಅಲ್ಲಿಗೆ ಒಂದು ಡೈಲಾಗ್ ಬರ್ದಿದ್ದೆ.
ಹ್ಮ್ ಹ್ಮ್
ಜಾತಿ ಪ್ರೀತಿಸೋನ್ ರಾಜಕಾರಣಿ ಆಗ್ತಾನೆ, ಜನರನ್ನ ಪ್ರೀತಿಸೋನ್ ಮಾತ್ರ ರಾಜ್ಕುಮಾರ್ ಆಗ್ತಾನೆ ಅಂತ.
ಹಾ ಹಾ ಹಾ
ಆ ಡೈಲಾಗು ಸ್ಟೇಜ್ ಮೇಲೆ ಹೋಗಿ ಹೇಳ್ಬಿಟ್ಟಿದ್ದೆ ನಾನು.
ಹ್ಮ್
ಅಬ್ಬಯ್ಯ ಈ ತರ ನಾನು ಹೋಗಿ ಹೇಳ್ಬಿಟ್ಟಿದ್ದೀನಿ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಅಂದ. ಸರಿ ಬಿಡ್ರಿ, ನೀವು ತಾನೇ ಹೇಳಿರೋದು ಬಿಡಿ ಅಂತ ಹೇಳ್ಬಿಟ್ಟು ಇನ್ನು ಆ ಪಂಚಿಂಗಲ್ಲಿ ಆ ಗ್ಯಾಪಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿ ಇಮಿಡಿಯೇಟ್ ನಾನು ಏನ್ ಮಾಡಿದೆ, ಈ ಡೈಲಾಗ್ ಬರ್ದೆ.
ಹ್ಮ್
ಆ ತಂದೆ ಅಭಿಮಾನಿಗಳನ್ನ ದೇವ್ರು ಅಂತಾರೆ, ಆದ್ರೆ ಮಗ ಅಭಿಮಾನಿಗಳಿಗೆ ದೇವರ.
ಮಗ ಅಭಿನ ಹಾ ಹಾ
ಸೊ ಹಂಗೆ ಆ ಡೈಲಾಗ್ ಬರ್ದ್ನಲ್ಲ, ಅದು ತುಂಬಾ ಪಂಚಿಂಗ್ ಐತೆ. ಎಸ್ಪೆಷಲಿ ಅದು ಅಮೂಲ್ಯ ರತ್ನ ಬೇರೆ ಕಡೆ ಏನಾದ್ರು ರೀಚ್ ಆಗ್ಬಿಟ್ಟಿದ್ರೆ ಇಲ್ಲಿವರೆಗೂ ನಮ್ಗೆ ಪುರ್ಸತಿ ಇಲ್ಲ, ಅಷ್ಟು ಕೆಲಸ ಇರೋದು ನಮಗೆ.
ಹ್ಮ್ ಹೌದು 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 ಹೌದು.
ಅವಾಗ ನಾವು ಮಾಡಿದ್ವಿ ಏನೋ ಒಂದು ಪ್ರಯತ್ನ ಮಾಡ್ಬೇಕು ಅಂತ ಹೇಳಿ. ಅದಕ್ಕಿಂತ ಮುಂಚೆ ನಾನು ಸುಮಾರು ಸರಿ ಪ್ರೊಡ್ಯೂಸರ್ಗಳಿಗೆ ಅಪ್ರೋಚ್ ಮಾಡಿದಾಗ ನಾವು ನಲ್ಲಿ ಮೊಳೆ ಪಿಯೋಟ್ ಎಲ್ಲ ಮಾಡಿ ಎಷ್ಟೋ ಜನ ಚೆನ್ನಾಗಿ ಮಾಡಿದ್ರಿ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳ್ತಾ ಇದ್ರು ಸರ್.
ಹ್ಮ್ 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 ಅವಕಾಶಗಳಿಲ್ಲ.
ಆದ್ರೆ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳಿದ್ರೆ, ಅವಕಾಶ ಅಂತ ಹೇಳಿದ್ರೆ ಅವ್ರೊಂದು ಡೈಲಾಗ್ ಹೇಳ್ತಿದ್ರು. I dialogue ಯಾರು ಇರ್ತಾರೆ ಅದನ್ನೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ರಾಕ್ಟೀಸ್ ಮಾಡ್ಕೊಂಡು ಯಾರು ಬೇಕಾದ್ರೂ ಮಾಡ್ಬಿಡ್ತಾರೆ, ನೀವು ಸಿನಿಮಾ ಮಾಡೋ ಟೇಸ್ಟ್ ಇಲ್ಲ, ಸಿನಿಮಾ ಅಂದ್ರೇನೆ ಬೇರೆ ಅಂತ.
ಹ್ಮ್ ಹ್ಮ್
ಏನಪ್ಪ ಎಲ್ಲರೂ ಹಿಂಗೆ ಹೇಳ್ತಾರಲ್ಲ, ಏನ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಪಾರ್ಟ್ ಟೈಮ್ಲಿ ಕೆಲಸ ಇಲ್ಲ ಅಂದಾಗ ಸ್ಯಾಟರ್ಡೆ ಸಂಡೇ ಜೊಮ್ಯಾಟೊ ಮಾಡ್ತೀನಿ.
ಹ್ಮ್
ಅವಾಗ ಮಾಡ್ತಿದ್ದೆ, ಈಗಲೂ ಫ್ರೀ ಆಗಿದ್ದಾಗ ಈಗಲೂ ಅದನ್ನೇ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನನಗೆ ಟೈಮ್ is ಮನಿ, ನನಗೆ ಆ ಕೆಲಸ ಮಾಡ್ತಾ ಇರ್ತೀನಿ.
Money.
ಆವಾಗ ನಮಗೆ ಪ್ರೊಡ್ಯೂಸರ್ ಒಬ್ರು ಮಹೇಶ್ ಸರ್ ಅಂತ ಪರಿಚಯ ಆಗಿದ್ರು, ಅಮೂಲ್ಯ ರತ್ನ ಪ್ರೊಡ್ಯೂಸರ್ ಅವರು.
ಹ್ಮ್
ಅವ್ರು ಒಂದ್ಸರಿ ಕಾಫಿ ಕಟ್ಟೆಲಿ ಕಾಫಿ ಟೀ ಕುಡಿತಾ ಅವ್ರ ಫ್ರೆಂಡ್ಸ್ ಜೊತೆ ನಿಂತಿದ್ರು. ನಾನು ಜೊಮ್ಯಾಟೊ ಮಾಡ್ಬೇಕಾದ್ರೆ ಕಾಫಿ ಕಟ್ಟೆಲಿ ಆರ್ಡರ್ ಬಿತ್ತು, ನಾನು ಅಲ್ಲೇ ಹೋಗಿದ್ದೀನಿ.
ಹ್ಮ್ ಹ್ಮ್
ಅವ್ರು ನನ್ನ ನೋಡಿದಾರೆ, ನಾನು ಅವ್ರು ನೋಡಿಲ್ಲ. ನೋಡಿ, ಒಂದು ಇನ್ಸಿಡೆಂಟ್ ಮನುಷ್ಯನ ಜೀವನದಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ.
ಚೇಂಜಸ್ ಆಗುತ್ತೆ.
ಅವ್ರು ಅಲ್ಲಿಂದ ಫೋನ್ ಮಾಡಿದ್ರು. ನಾನು ಫೋನ್ ಮೇಲೆ ರಿಸೀವ್ ಮಾಡ್ಬಿಟ್ಟು, ಹಲೋ ಸರ್ ಹೇಳಿ ಸರ್ ಅಂತಂದೆ.
ಹ್ಮ್ ಹ್ಮ್
ಎಲ್ಲಿದ್ದೀರಾ ಅಂತ ಕೇಳಿದ್ರು. ನಾನು ಸಿನಿಮಾದವನು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮಾಡ್ತೀನಿ, ಆಕ್ಟರ್ ಮಾಡ್ತೀನಿ ಅಂತೇಳಿ ನಾನು ಸುಳ್ಳು ಹೇಳ್ಬಿಟ್ಟಿದ್ರೆ ಅಮೂಲ್ಯ ರತ್ನ ಅವಕಾಶ ಅವ್ರು ಕೊಡ್ತಿರ್ಲಿಲ್ಲ.
ಹ್ಮ್
ಓ ಸಿನಿಮಾದವ್ರು ಅಂದ್ರೆ ಸುಳ್ಳು ಹೇಳೋರು ಅಂದಂಗೆ ಆಗ್ಬಿಡೋದು. ಆಯ್ತು ಅಂತ ಹೇಳ್ಬಿಟ್ಟು ಅವರು, ನಾನು ಆರ್ ಆರ್ ನಗರದಲ್ಲಿ ಇದ್ದೀನಿ ಸರ್ ಅಂತಂದೆ. ಆರ್ ಆರ್ ನಗರದಲ್ಲಿ ಎಲ್ಲಿದ್ದೀರಾ ಅಂತ ಕೇಳಿದ್ರು. ಕಾಪಿ ಕಟ್ಟೆ ಹತ್ರ ಇದ್ದೀನಿ ಸರ್ ಅಂದ್ರು. ಕಾಪಿ ಕಟ್ಟೆ ಹತ್ರ ನಾನು ಇದ್ದೀನಿ ಅಂತ ಹೇಳಿದೆ. ಇಮಿಡಿಯೇಟ್ ಅವ್ರು ಹೋಗಿ ಮರ್ಚ ನೋಡಿ ಇಲ್ಲಿ ನಾನು ಇದ್ದೀನಿ ಅಂದ್ರು. ಹೋಗಿ ಅವ್ರ ಹತ್ರ ಹೋಗಿ ಮಾತಾಡಿದೆ.
ಹ್ಮ್
ನೀವೇನಾಗ್ಬೇಕು ಅನ್ಕೊ ಬಂದ್ರಿ, ನೀವೇನ್ ಮಾಡ್ತಿದ್ದೀರಿ ಅಂತ. ಅವ್ರಿಗೆ ನಾನು ಕ್ಲಾರಿಟಿ ಕೊಟ್ಟೆ. ಸರ್ ಈಗ ನಾನು ಒಂದು ಕೆಲ್ಸಕ್ಕೆ ಸೇರ್ಕೊತೀನಿ ಅಂತ ಅನ್ಕೊಳ್ಳಿ, ಅವ್ರು ಒಂದು ಸಂಬಳ ಕೊಡ್ತಾರೆ, ನಾನು ಎಷ್ಟು ದಿನ ಕೆಲಸ ಮಾಡಬೇಕು?
ಹ್ಮ್ ಹ್ಮ್ ಹ್ಮ್
ಮೂವತ್ತು ದಿನ ಕೆಲಸ ಮಾಡಬೇಕು. ಅದೇ ಆದ್ರೆ ಟೈಮಿಂಗ್ ಕೊಡ್ತಾರೆ ನನಗೆ ಒಂಬತ್ತು.